ಒಂದಾಗಿ ಮಾಡಿ ಇಬ್ಬರು ಕನ್ವಿನ್ಸ್ ಮಾಡಿದ್ರೆ ಇವತ್ತು ಕಳಿಸ್ಸಾರಿನೇ ಯಾರಲ್ಲಿ ಇಬ್ಬರಲ್ಲಿ ಒಬ್ರು MLA ಆಗ್ತಿದ್ರು ಇವತ್ತು ಗ್ಯಾರಂಟಿ ಅಂತ ಭಾವನೆ ಇರ್ತದೆ ಇವತ್ತು. ಈಗಲೂ ಏನು ಇವತ್ತಿನ ಈ ಜನಮೋಹ ನೋಡಿದ್ರೆ ಇವತ್ತು ನಾವು ಯಾರಿಗೂ ಹೇಳಿಲ್ಲ. ಇವತ್ತು ಬರೀ ಹಂಪಾಪುರ ಹೋಬಳಿಲಿ ಮಾತ್ರ ಒಂದ್ ಕರೆ ಕೊಟ್ಟಿದ್ದು, ಅಲ್ಲಿಂದ ದೇವಸ್ಥಾನ ಪೂಜೆ ಮಾಡ್ಕೊಂಡು ನೇರವಾಗಿ ಬರೋವು. ಮತ್ತೆ ಒಂದಿನ ಬಹಳ ದೊಡ್ಡದಾಗಿ ಜನಗಳನ್ನ ಸೇರಿಸಿ ಒಂದು ಸಭೆಯನ್ನು ಮಾಡ್ಬೇಕಂತ ಉದ್ದೇಶ ಇತ್ತು. ಆದ್ರೂ ಇವತ್ತು ನೀವು ನೋಡಿರ್ಬೋದು, ಇವತ್ತು ಹಂಪಾಪುರ ಏರಿಯಾದಲ್ಲಿ ಆ ಕಡೆ ಬಂದಿರೋ ವೆಹಿಕಲ್ಗಳು ಎಲ್ಲ ತಾವಾಗೆ ಗೊತ್ತಾಗಿ, ನಾವೇನ್ ಕರೆ ಕೊಟ್ಟಿಲ್ಲ, ಏನಿಲ್ಲ, ಪಾಂಪ್ಲೆಟ್ ಮಾಡಿ ಹಂಚಿಲ್ಲ, ಪಾರ್ಟಿ ಆಫೀಸ್ ಹೋಗ್ತೀವಿ ಅಂತ ನಾವು ಯಾರು ಏನು ಬರೀ ಫೋನ್ ಅಲ್ಲಿ ಹೇಳಿರೋದು. ಈ ಫೋನ್ಗಾಗಿ ಇಷ್ಟು ಜನ ಸೇರ್ತಾರ ಅನ್ನೋದನ್ನ ಮುಂದಿನದಲ್ಲಿ ನಮ್ಗ ಯಾವ ರೀತಿ ಉತ್ಸಾಹ ಬರ್ತದೆ ಅನ್ನೋದನ್ನ ಇವತ್ತೇ ಕಾಣ್ತಾ ಇದೆ. ಇವತ್ತು ದಯಮಾಡಿ ಇವತ್ತು ಏನಿದ್ರು ಒಂದು 5-6 ಸಾವಿರ ಜನ ಬಂದಿದ್ದಾರೆ, ಅವ್ರಿಗೆಲ್ಲ ನಾವು ಕೃತಜ್ಞತೆ ಸಲ್ತೀವಿ. ಮುಂದಿನ ದಿನ ಇವತ್ತು ಇದೇ ತರ ಉತ್ಸಾಹ, ಇದೇ ತರ ಪ್ರೀತಿ, ಯಾರೇ ಏನು ಹೇಳಿದ್ರು ಇವತ್ತು ಎಕಡನಕೋಟೆ ತಾಲೂಕಲ್ಲಿ ಇನ್ನು JDS ಅನ್ನ ಯಾರು ಕಡೆಗಣಿಸಕ್ಕಾಗೋದಿಲ್ಲ. ಅವ್ರು ಏನೇ ಆರ್ಭಟ ಮಾಡಿದ್ರು ಕಾಂಗ್ರೆಸ್ನವರು ಏನೂ ಆಗೋದಿಲ್ಲ, ಅದಕ್ಕೆ ಯಾರು ಎದುರ್ಕೋಬೇಕಾಗಿಲ್ಲ. ಇವತ್ತು ನಾವು ನೋಡಿದ ಜನಗಳನ್ನ ನೋಡ್ತಾವೆಲ್ಲ ಉತ್ಸವನ ಅವರೇ ಬಂದಿರೋದ್ರಲ್ಲಿ ಪ್ರೀತಿ ವಿಶ್ವಾಸ ಕಂಡು ಇವತ್ತು ನಾವು ಇನ್ನು ನೆಕ್ಸ್ಟ್ ಇವತ್ತು ಕೃಷ್ಣ ನಾಯಕರನ್ನ ಮತ್ತೆ ಬೇರೆ ಲೀಡರ್ಗಳನ್ನ ಒಂದ್ ಮಾಡ್ಕೊಂಡು ನಾವು ತಿರ್ಗಾ ಕೊನೆಗೆ ಚುನಾವಣೆಗೆ ಹೋಗ್ತೀವಿ. ಯಾರು ಅಸಮಾಧಾನ ಆಗಿಲ್ಲ.
ಏನು ಈ ಉತ್ಸಾಹ ಇದೆ, ಮುಂದಿನ ಎಲ್ಲ ಚುನಾವಣೆಗಳಲ್ಲೂ ಇದೇ ಉತ್ಸಾಹನ ನಾವೆಲ್ಲ ಕಾಣಬೇಕು. ಅದೇ ರೀತಿ ನಿಮ್ಮ 10 ವರ್ಷದ ಕನಸು, 10 ವರ್ಷದಿಂದ ನೀವೇನು ನಿಮ್ಮ ಶಾಸಕರಿಲ್ಲದೆ ನಿಮ್ಗೆ ಏನೇನು ತೊಂದರೆ ಆಗಿದೆ, ಏನೇನು ನೋವು ಅನುಭವಿಸ್ತಾ ಇದ್ದೀರಿ, ಅದೆಲ್ಲ ನನಗೂ ಗೊತ್ತಿದೆ, ಅದೆಲ್ಲ ನೀವು ತಿಳ್ಕೊಂಡಿದ್ದೀರಿ. ಆ ಒಂದು ದ್ವೇಷನೇ ಇವತ್ತು ಈ ಮುಂದಿನ ಚುನಾವಣೆಗೆ ನಿಮ್ಗಾಗಿರೋ ನೋವನ್ನ ತೀರ್ಸ್ಕೊಂತೀರಿ ಅಂತ ನಾನೆಲ್ಲ ಭಾವಿಸಿದ್ದೀನಿ.
ಪಕ್ಕದಲ್ಲೇ ನ್ಯಾಯಾಲಯದ ಕಾರ್ಯಕಲಾಪ ಇರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರು ಬರೋ ದಿನಾಂಕ ಇನ್ನು 3-4 ದಿನದಲ್ಲಿ ನಿಗದಿ ಆಯ್ತದೆ. ಮುಂದಿನ ತಿಂಗಳು ಎರಡನೇ ವಾರದಲ್ಲಿ ಬಹುಶಃ ನಿಗದಿ ಆಯ್ತದೆ. ಅದರ ಪೂರ್ವಭಾವಿ ಸಭೆನ BGS ಚೌಲ್ಟ್ರಿಲಿ ಆಯೋಜನೆ ಮಾಡ್ತೀವಿ. ಯಾಕೆಂದ್ರೆ ಇಲ್ಲಿ ಸರ್ಕಾರಿ ಕಚೇರಿಗಳು ಮತ್ತೆ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಯಾಕೆಂದ್ರೆ ರಸ್ತೆ ಚಿಕ್ಕದಾಗಿರೋದ್ರಿಂದ ಕಾರ್ಯಕಲಾಪಕ್ಕೆ ಸಾರ್ವಜನಿಕರಿಗೆ ನಾವು ಯಾವತ್ತೂ ತೊಂದರೆ ಕೊಡಬಾರ್ದು. ಅದರಿಂದ ನಮಗೆಲ್ಲ ಈ ರೀತಿ ಅದ್ದೂರಿಯಾಗಿ ಸ್ವಾಗತ ಮಾಡಿ ಪ್ರೀತಿ ವಿಶ್ವಾಸ ತೋರಿಸಿದ ಎಲ್ಲ ನಮ್ಮ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರುಗಳು, ತಾಲೂಕಿನ ಅಧ್ಯಕ್ಷರಾದಂಥ ರಾಜೇಂದ್ರಣ್ಣವರು, ಗೋಪಾಲ್ ಸ್ವಾಮಿಯವರು, ನಮ್ಮ ನರಸಿಂಹೇಗೌಡರು, CV ನಾಗರಾಜಣ್ಣವರು, GB Saragur ನಾಗಣ್ಣವರು, ಯೋಗ ನರಸಿಂಹ ಅವರು, ಮತ್ತೆ ಯತೀಶ್ ಕುಮಾರ್ ಅವರು, ನಮ್ಮ ಐರ್ಗೆ DR ನಾಗರವರು, MD ಮಂಚಯ್ಯವರು, ಹೆಬ್ಬಲಗುಪ್ಪೆ ರವಿಯವರು, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಇರೋದ್ರಿಂದ ನೀವೆಲ್ಲ ಇದೇ ರೀತಿ ಒಗ್ಗಟ್ಟಲ್ಲಿ ನೀನ್ ಈಗ ಬಂದವನು, ನೀನ್ ನಿನ್ನೆ ಬಂದವನು, ನಾಳೆ ಬಂದವನು ಅಂತ ಯಾರಿಗೂ ಅಂದ್ಬೇಡಿ. ಎಲ್ಲರೂ ಒಂದೇನೆ. ನಿನ್ನೆ ಬಂದವರು ಅದೇನೆ, ಇವತ್ತು ಬಂದವರು ಅಂತೇನೆ ಒಂದೇ, ಎಲ್ರದು ಒಂದೇ ಮತ ಇರೋದು. ಅದರಿಂದ ಯಾರನ್ನು ಇಂಗ್ಲಿಸ್ದೆ, ಯಾರನ್ನು ಭೇದ ಭಾವ ಮಾಡದೆ ಎಲ್ಲರನ್ನು ಒಗ್ಗಟ್ಟಾಗಿ ತಗೊಂಡೋಗ್ಬೇಕು ಅಂತ ನಮ್ಮ ತಾಲೂಕು ಅಧ್ಯಕ್ಷರುಗಳಿಗೆ ನಿಮ್ಮೆಲ್ಲರ ಮುಖಾಂತರ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid ಹಾರ್ಮೋನ್ಸ್ನ balance ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.